ಬೆಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ದರೋಡೆ ಬಗ್ಗೆ ಕೇಳ್ತಾ ಇದ್ವಿ, ಇದೀಗ ಕರ್ನಾಟಕದಲ್ಲಿಯೂ ಕೂಡ ಇಂಥದೇ ದರೋಡೆಗಳಾಗ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಧಪತನಕ್ಕೆ ಹೋಗಿದೆ ಅಂತ ಬಿಜೆಪಿ ಮುಖಂಡ CT Ravi ವಾಗ್ದಾಳಿ ನಡೆಸಿದ್ದಾರೆ. ದರೋಡೆಕೋರರನ್ನ ಎನ್ಕೌಂಟರ್ ಮಾಡಬೇಕು ಅಂತ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ಎಂಎಲ್ಸಿ CT Ravi ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆಯ ವಿರುದ್ಧ, ದುರ್ಬಲ ಕಾನೂನು ವ್ಯವಸ್ಥೆಯ ವಿರುದ್ಧ ಕಿಡಿಕಾರಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಈ ತರ ದರೋಡೆಗಳಾಗ್ತಾ ಇತ್ತು, ಈಗ ಕರ್ನಾಟಕದಲ್ಲೂ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಸಿಸಿಟಿವಿ ದೃಶ್ಯ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಶಂಕಿತರ ಚಿತ್ರಗಳನ್ನ ಕೂಡ ಬಿಡುಗಡೆ ಮಾಡಲಾಗಿದೆ. ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಇಡೀ ದರೋಡೆಯ ವಿಚಾರದಲ್ಲಿ ಕಾನೂನು ಸುವ್ಯವಸ್ಥೆ ಅಧಪತನಕ್ಕೆ ಹೋಗಿದೆ. ಪಶ್ಚಿಮ ಬಂಗಾಳದಲ್ಲೆಲ್ಲ ಈ ತರ ದರೋಡೆ ಆಗ್ತಿತ್ತು ಅಂತ ಕೇಳ್ತಾ ಇದ್ವಿ, ಈಗ ನಮ್ಮಲ್ಲೂ ಆಗ್ತಾ ಇದೆ. ದರೋಡೆಕಾರರನ್ನ ಎನ್ಕೌಂಟರ್ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ CT Ravi. ಪರಪ್ಪನ ಅಗ್ರಹಾರದಲ್ಲಿ ಅಷ್ಟೆಲ್ಲ ಅಲ್ಲಿ ಫೈವ್ ಸ್ಟಾರ್ ವ್ಯವಸ್ಥೆ ಮಾಡ್ಕೊಡ್ಲಾಗ್ತಾ ಇದೆ, ರಾಜಾತಿಥ್ಯ ಮಾಡ್ಕೊಡ್ಲಾಗ್ತಾ ಇದೆ ಖೈದಿಗಳಿಗೆ. ಒಂದು ದಿನ ಪ್ರತಿಪಕ್ಷ ಪ್ರತಿಭಟನೆ ಮಾಡಿ ಆಮೇಲೆ ಸುಮ್ಮನಾಗ್ಬಿಟ್ರು, ನೆಕ್ಸ್ಟ್ ಡೇ ಇಂದ ಮತ್ತೇನೂ ಇಲ್ಲ. ಸೊ ಹ್ಯಾಕ್ ಸರಿ ಹೋಗುತ್ತೆ? ಸರ್ಕಾರಕ್ಕೂ ಬೇಕಾಗಿಲ್ಲ, ಪ್ರತಿಪಕ್ಷಕ್ಕೂ ಬೇಕಾಗಿಲ್ವಾ ಕಾನೂನು ಸುವ್ಯವಸ್ಥೆ ಬಿಗಿಗೊಳಿಸೋದು? ಹಾಡ ಹಗಲೇ ಯಾವ ರೀತಿನಲ್ಲಿ ಬೆಂಗಳೂರಿನಲ್ಲಿ ದರೋಡೆ ಆಗಿದೆ ನೋಡಿ. ಬೆಂಗಳೂರಿನ ಅತಿ ದೊಡ್ಡ ದರೋಡೆಗಳಲ್ಲಿ ಇದು ಒಂದು. ಏ
ಬ್ಯಾಂಕ್ ದರೋಡೆ ಆಗಿದ್ದನ್ನ ಕೇಳಿದ್ವಿ, ಬಿಜಾಪುರದಲ್ಲಿ ಬ್ಯಾಂಕ್ ದರೋಡೆ ಆಗಿದ್ದನ್ನು ಕೇಳಿದ್ವಿ. ಇವೆಲ್ಲ ಬೆಚ್ಚಿ ಬೀಳಿಸುವ ಸಂಗತಿಗಳೇ. ಬೆಂಗಳೂರಿನಲ್ಲಿ, ಅದು ರಾಜಧಾನಿಯಲ್ಲಿ, ಇಂಥ ಹೈ ಸೆಕ್ಯೂರಿಟಿ ಇರುವಂಥ ಕಡೆಗಳಲ್ಲಿ ಎ ಟಿ ಎಮ್ಮನ್ನೇ ದರೋಡೆ ಮಾಡ್ತಾರೆ ಅಂದರೆ, ಎ ಟಿ ಎಂ ವಾಹನವನ್ನೇ ದರೋಡೆ ಮಾಡ್ತಾರೆ ಅಂದರೆ ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕೆ ಇದೊಂದು ಶಾಂಪಲ್ಲು. ಇಂಥವನ್ನೆಲ್ಲ ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರದಲ್ಲಿ, ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಆಗಾಗ ಕೇಳ್ತಾ ಇದ್ವಿ, ಆಗಾಗ ನೋಡ್ತಾ ಇದ್ವಿ. ಇದು ಕರ್ನಾಟಕಕ್ಕೂ ಬಂದಿದೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಅನ್ನೋದು ಯಾವ ಪ್ರಮಾಣದ ಅಧಪತನಕ್ಕೆ ಇಳಿದಿದೆ. ಅಷ್ಟು ಮಾತ್ರ ಅಲ್ಲ, ಪೊಲೀಸರ ಬಗ್ಗೆ ಕಳ್ಳರಿಗೆ ಭಯ ಇರಬೇಕಿತ್ತು, ಕಳ್ಳರು ಪೊಲೀಸರ ಬಗ್ಗೆ ಹೆದರೋದನ್ನೇ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಇನ್ನೊಂದಿಲ್ಲ. ಇದು ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ. ತಕ್ಷಣ ಯಾರು ಈ ದರೋಡೆ ಮಾಡಿದ್ದಾರೆ ಅವ್ರನ್ನ ಹೆಡೆಮುರಿ ಕಟ್ಟಿ ಎನ್ಕೌಂಟರ್ ಮಾಡಬೇಕು ಮತ್ತು ಇಡೀ ಮೊತ್ತವನ್ನು ಏಳು ಕೋಟಿ ರೂಪಾಯಿ ಇಡೀ ಮೊತ್ತವನ್ನು ವಾಪಸ್ ತಗೊಳ್ಬೇಕು. ಇಲ್ಲದೇ ಇದ್ರೆ ಸರ್ಕಾರದ ಬಗ್ಗೆ, ಕಾನೂನಿನ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ಯಾರಿಗೂ ಭಯ ಇರಲ್ಲ. ಯಾರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ತಕ್ಷಣ ಸ್ಪೆಷಲ್ ಸ್ಕ್ವಾಡ್ ಮಾಡಿ ಯಾರು ದರೋಡೆ ಮಾಡಿದ್ದಾರೆ ಅವ್ರನ್ನ ಎನ್ಕೌಂಟರ್ ಮಾಡಿ ಮತ್ತು ಇಡೀ ಹಣವನ್ನು ಜಪ್ತು ಮಾಡಿ ವಾಪಸ್ ತೆಗೆದುಕೊಂಡು ಕಾನೂನು ಸುವ್ಯವಸ್ಥೆಯನ್ನು ಮರು ಸಹ ಸ್ಥಾಪಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ. ಇಲ್ಲದೇ ಇದ್ರೆ ಜನಸಾಮಾನ್ಯರು ನೆಮ್ಮದಿಯಿಂದ ಓಡಾಡುವ ವಾತಾವರಣನೇ ಉಳಿಯೋದಿಲ್ಲ. ಎಲ್ಲರೂ ಭೀತಿಗೊಳಗಾಗಿದ್ದಾರೆ. ಈ ಒಂದು ಪ್ರಕರಣ ಕೇಳಿದ ಮೇಲೆ ನಾವು ನೆಮ್ಮದಿಯಿಂದ ಹೋಗ್ಬೋದಾ? ಗಂಡ ಹೆಂಡತಿ ಕರ್ಕೊಂಡು ಹೊರಗಡೆ ಹೋಗಂಗಿಲ್ಲ, ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಂಗಿಲ್ಲ, ಬ್ಯಾಂಕಿಗೆ ಹೋಗಿ ಡ್ರಾ ಮಾಡಿಸ್ಕೊಂಡು ಬರಂಗಿಲ್ಲ ಅನ್ನುವ ವಾತಾವರಣ ಅದು ಒಳ್ಳೆಯ ರಾಜ್ಯದ ಲಕ್ಷಣ ಅಲ್ಲ. ಈ ತಕ್ಷಣ ಕಾರ್ಯೋನ್ಮುಖ ಆಗಬೇಕು ಅಂತ ಆಗ್ರಹಿಸ್ತೇನೆ.
ಜಯದೇವ ಬಳಿಯ ಡೇರಿ ಸರ್ಕಲ್ನಲ್ಲಿ atm ಗೆ ಹಣ ತುಂಬುವ ವಾಹನದಿಂದ ದೊಡ್ಡದೊಂದು ರಾಬರಿ ನಡೆದಿರ್ತಕ್ಕಂಥದ್ದು. ಇನ್ನೂ ಕೂಡ ಆ ದರೋಡೆಕೋರರ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ಅವರ ಕುರಿತಾಗಿ ಹೆಚ್ಚಿನ ಸುಳಿವೇನು ಲಭ್ಯವಾಗಿಲ್ಲ. ಆದ್ರೆ ಸಿಸಿಟಿವಿ ದೃಶ್ಯಗಳು ಒಂದಷ್ಟು ಲಭ್ಯವಾಗಿದೆ. ಜೊತೆಗೆ ಶಂಕಿತರು ಅಂತ ಒಂದಷ್ಟು ಮಂದಿಯ ಫೋಟೋಗಳನ್ನ ಬಿಡುಗಡೆ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಇವರು ಬೆಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ದರೋಡೆ ಬಗ್ಗೆ ಕೇಳ್ತಾ ಇದ್ವಿ, ಇದೀಗ ಕರ್ನಾಟಕದಲ್ಲಿಯೂ ಕೂಡ ಇಂಥದೇ ದರೋಡೆಗಳಾಗ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಧಪತನಕ್ಕೆ ಹೋಗಿದೆ ಅಂತ ಬಿಜೆಪಿ ಮುಖಂಡ CT Ravi ವಾಗ್ದಾಳಿ ನಡೆಸಿದ್ದಾರೆ. ದರೋಡೆಕೋರರನ್ನ ಎನ್ಕೌಂಟರ್ ಮಾಡಬೇಕು ಅಂತ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ಎಂಎಲ್ಸಿ CT Ravi ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆಯ ವಿರುದ್ಧ, ದುರ್ಬಲ ಕಾನೂನು ವ್ಯವಸ್ಥೆಯ ವಿರುದ್ಧ ಕಿಡಿಕಾರಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಈ ತರ ದರೋಡೆಗಳಾಗ್ತಾ ಇತ್ತು, ಈಗ ಕರ್ನಾಟಕದಲ್ಲೂ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಸಿಸಿಟಿವಿ ದೃಶ್ಯ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಶಂಕಿತರ ಚಿತ್ರಗಳನ್ನ ಕೂಡ ಬಿಡುಗಡೆ ಮಾಡಲಾಗಿದೆ.
ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಇಡೀ ದರೋಡೆಯ ವಿಚಾರದಲ್ಲಿ ಕಾನೂನು ಸುವ್ಯವಸ್ಥೆ ಅಧಪತನಕ್ಕೆ ಹೋಗಿದೆ. ಪಶ್ಚಿಮ ಬಂಗಾಳದಲ್ಲೆಲ್ಲ ಈ ತರ ದರೋಡೆ ಆಗ್ತಿತ್ತು ಅಂತ ಕೇಳ್ತಾ ಇದ್ವಿ, ಈಗ ನಮ್ಮಲ್ಲೂ ಆಗ್ತಾ ಇದೆ. ದರೋಡೆಕೋರರನ್ನ ಎನ್ಕೌಂಟರ್ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ CT Ravi. ಪರಪ್ಪನ ಅಗ್ರಹಾರದಲ್ಲಿ ಅಷ್ಟೆಲ್ಲ ಅಲ್ಲಿ ಫೈವ್ ಸ್ಟಾರ್ ವ್ಯವಸ್ಥೆ ಮಾಡ್ಕೊಡ್ಲಾಗ್ತಾ ಇದೆ, ರಾಜಾತಿಥ್ಯ ಮಾಡ್ಕೊಡ್ಲಾಗ್ತಾ ಇದೆ ಖೈದಿಗಳಿಗೆ. ಒಂದು ದಿನ ಪ್ರತಿಪಕ್ಷ ಪ್ರತಿಭಟನೆ ಮಾಡಿ ಆಮೇಲೆ ಸುಮ್ಮನಾಗ್ಬಿಟ್ರು, ನೆಕ್ಸ್ಟ್ ಡೇ ಇಂದ ಮತ್ತೇನೂ ಇಲ್ಲ. ಸೊ ಹ್ಯಾಕ್ ಸರಿ ಹೋಗುತ್ತೆ? ಸರ್ಕಾರಕ್ಕೂ ಬೇಕಾಗಿಲ್ಲ, ಪ್ರತಿಪಕ್ಷಕ್ಕೂ ಬೇಕಾಗಿಲ್ವಾ ಕಾನೂನು ಸುವ್ಯವಸ್ಥೆ ಬಿಗಿಗೊಳಿಸೋದು? ಹಾಡ ಹಗಲೇ ಯಾವ ರೀತಿನಲ್ಲಿ ಬೆಂಗಳೂರಿನಲ್ಲಿ ದರೋಡೆ ಆಗಿದೆ ನೋಡಿ. ಬೆಂಗಳೂರಿನ ಅತಿ ದೊಡ್ಡ ದರೋಡೆಗಳಲ್ಲಿ ಇದು ಒಂದು.
ಅಲ್ಲಿ ಬ್ಯಾಂಕ್ ದರೋಡೆ ಆಗಿದ್ದನ್ನ ಕೇಳಿದ್ವಿ, ಬಿಜಾಪುರದಲ್ಲಿ ಬ್ಯಾಂಕ್ ದರೋಡೆ ಆಗಿದ್ದನ್ನು ಕೇಳಿದ್ವಿ. ಇವೆಲ್ಲ ಬೆಚ್ಚಿ ಬೀಳಿಸುವ ಸಂಗತಿಗಳೇ. ಬೆಂಗಳೂರಿನಲ್ಲಿ, ಅದು ರಾಜಧಾನಿಯಲ್ಲಿ, ಇಂಥ ಹೈ ಸೆಕ್ಯೂರಿಟಿ ಇರುವಂಥ ಕಡೆಗಳಲ್ಲಿ ಎ ಟಿ ಎಮ್ ಅನ್ನೇ ದರೋಡೆ ಮಾಡ್ತಾರೆ ಅಂದರೆ, ಎ ಟಿ ಎಂ ವಾಹನವನ್ನೇ ದರೋಡೆ ಮಾಡ್ತಾರೆ ಅಂದರೆ ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕೆ ಇದೊಂದು ಶಾಂಪಲ್ಲು. ಇಂಥವನ್ನೆಲ್ಲ ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರದಲ್ಲಿ, ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಆಗಾಗ ಕೇಳ್ತಾ ಇದ್ವಿ, ಆಗಾಗ ನೋಡ್ತಾ ಇದ್ವಿ. ಇದು ಕರ್ನಾಟಕಕ್ಕೂ ಬಂದಿದೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಅನ್ನೋದು ಯಾವ ಪ್ರಮಾಣದ ಅಧಪತನಕ್ಕೆ ಇಳಿದಿದೆ. ಅಷ್ಟು ಮಾತ್ರ ಅಲ್ಲ, ಪೊಲೀಸರ ಬಗ್ಗೆ ಕಳ್ಳರಿಗೆ ಭಯ ಇರಬೇಕಿತ್ತು. ಕಳ್ಳರು ಪೊಲೀಸರ ಬಗ್ಗೆ ಹೆದರೋದನ್ನೇ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಇನ್ನೊಂದಿಲ್ಲ. ಇದು ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆ. ತಕ್ಷಣ ಯಾರು ಈ ದರೋಡೆ ಮಾಡಿದ್ದಾರೆ ಅವ್ರನ್ನ ಹೆಡೆಮುರಿ ಕಟ್ಟಿ ಎನ್ಕೌಂಟರ್ ಮಾಡಬೇಕು ಮತ್ತು ಇಡೀ ಮೊತ್ತವನ್ನು, ಏಳು ಕೋಟಿ ರೂಪಾಯಿ ಇಡೀ ಮೊತ್ತವನ್ನು ವಾಪಸ್ ತಗೊಳ್ಬೇಕು. ಇಲ್ಲದೇ ಇದ್ರೆ ಸರ್ಕಾರದ ಬಗ್ಗೆ, ಕಾನೂನಿನ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ಯಾರಿಗೂ ಭಯ ಇರಲ್ಲ. ಯಾರು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ತಕ್ಷಣ ಸ್ಪೆಷಲ್ ಸ್ಕ್ವಾಡ್ ಮಾಡಿ ಯಾರು ದರೋಡೆ ಮಾಡಿದ್ದಾರೆ ಅವ್ರನ್ನ ಎನ್ಕೌಂಟರ್ ಮಾಡಿ ಮತ್ತು ಇಡೀ ಹಣವನ್ನು ಜಪ್ತು ಮಾಡಿ ವಾಪಸ್ ತೆಗೆದುಕೊಂಡು ಕಾನೂನು ಸುವ್ಯವಸ್ಥೆಯನ್ನು ಮರುಸಹ ಸ್ಥಾಪಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ. ಇಲ್ಲದೇ ಇದ್ರೆ ಜನಸಾಮಾನ್ಯರು ನೆಮ್ಮದಿಯಿಂದ ಓಡಾಡುವ ವಾತಾವರಣನೇ ಉಳಿಯೋದಿಲ್ಲ. ಎಲ್ಲರೂ ಭೀತಿಗೊಳಗಾಗಿದ್ದಾರೆ. ಈ ಒಂದು ಪ್ರಕರಣ ಕೇಳಿದ ಮೇಲೆ ನಾವು ನೆಮ್ಮದಿಯಿಂದ ಹೋಗ್ಬೋದಾ?
ಗಂಡ ಹೆಂಡತಿ ಕರ್ಕೊಂಡು ಹೊರಗಡೆ ಹೋಗಂಗಿಲ್ಲ, ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಂಗಿಲ್ಲ, ಬ್ಯಾಂಕಿಗೆ ಹೋಗಿ ಡ್ರಾ ಮಾಡಿಸ್ಕೊಂಡು ಬರಂಗಿಲ್ಲ ಅನ್ನುವ ವಾತಾವರಣ ಅದು ಒಳ್ಳೆಯ ರಾಜ್ಯದ ಲಕ್ಷಣ ಅಲ್ಲ. ಈ ತಕ್ಷಣ ಕಾರ್ಯೋನ್ಮುಖ ಆಗಬೇಕು ಅಂತ ಆಗ್ರಹಿಸ್ತೇನೆ.
ಜಯದೇವ ಬಳಿಯ ಡೇರಿ ಸರ್ಕಲ್ನಲ್ಲಿ atm ಗೆ ಹಣ ತುಂಬುವ ವಾಹನದಿಂದ ದೊಡ್ಡದೊಂದು ರಾಬರಿ ನಡೆದಿರ್ತಕ್ಕಂಥದ್ದು. ಇನ್ನೂ ಕೂಡ ಆ ದರೋಡೆಕೋರರ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ಅವರ ಕುರಿತಾಗಿ ಹೆಚ್ಚಿನ ಸುಳಿವೇನು ಲಭ್ಯವಾಗಿಲ್ಲ. ಆದ್ರೆ ಸಿಸಿಟಿವಿ ದೃಶ್ಯಗಳು ಒಂದಷ್ಟು ಲಭ್ಯವಾಗಿದೆ. ಜೊತೆಗೆ ಶಂಕಿತರು ಅಂತ ಒಂದಷ್ಟು ಮಂದಿಯ ಫೋಟೋಗಳನ್ನ ಬಿಡುಗಡೆ.